ಎಲ್ಲಿ ಮಾಡ್ತಾರೆ?
ಮೈಸೂರು.
ಒಂದು ತಿಂಗಳು ಒಂದು.
ಹ್ಞೂ.
ಅದು ಮೈಸೂರಿಗೆ ಸರ್.
ರೇಡಿಯಂ ಚಿನ್ನಕ್ಕೆ ನೈನ್ ಒನ್ ಸಿಕ್ಸ್ ಎಂದು ಮುದ್ರೆ ಒತ್ತಿ ನಕಲಿ ಉಂಗುರಗಳನ್ನು ಜ್ಯುವೆಲರಿ ಅಂಗಡಿಗಳಲ್ಲಿ ಗಿರವಿ ಇಟ್ಟು ವಂಚನೆ ಮಾಡುತ್ತಿದ್ದ ಭೂಪನನ್ನು ಬಂಧಿಸುವಲ್ಲಿ ಹುಣಸೂರು ಗ್ರಾಮಾಂತರ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ನಿವಾಸಿ ಮಂಜುನಾಥ್ ಮಹೇಶ್ ಎಂಬಾತ ಬಂಧಿತ ಆರೋಪಿ. ಹುಣಸೂರು ತಾಲೂಕಿನ ಗಾವಡಗೆರೆ ಗ್ರಾಮದ ಕಾವೇರಿ ಜ್ಯುವೆಲರ್ಸ್ಗೆ ವಂಚಿಸಿದ ಭೂಪ. ಎರಡ್ ಸಾವಿರದ ಇಪ್ಪತ್ತ ಮೂರರಿಂದ ಇಲ್ಲಿಯವರೆಗೂ ಮಂಜುನಾಥ್ ಕಾರಿನಲ್ಲಿ ಬಂದು ನಕಲಿ ಉಂಗುರಗಳ ಮೇಲೆ ಅಸಲಿ ಮುದ್ರೆ ಒತ್ತಿ ನಂಬಿಸಿ ಗಿರವಿ ಇಟ್ಟಿದ್ದಾನೆ. ನಂತರ ಪರಿಶೀಲನೆ ಮಾಡಿದಾಗ ವಂಚನೆ ಬೆಳಕಿಗೆ ಬಂದಿದೆ. ಇನ್ನು ಈ ಪ್ರಕರಣ ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ರಾಜೇಂದ್ರ ಸಿಂಗ್ ಎಂಬುವರು ದೂರು ನೀಡಿದರು. ರಾಜೇಂದ್ರ ಸಿಂಗ್ ಅವರ ದೂರನ್ನು ದಾಖಲಿಸಿಕೊಂಡಿದ್ದ ಹುಣಸೂರು ಗ್ರಾಮಾಂತರ ಪೊಲೀಸರು ಆರೋಪಿಗಾಗಿ ಬಲೆ ಬೀಸಿದರು. ಆದರೆ ಆರೋಪಿ ಶನಿವಾರ ಮತ್ತೆ ಕಾವೇರಿ ಜ್ಯುವೆಲರಿ ಅಂಗಡಿಗೆ ಉಂಗುರ ಅಡವಿಡಲು ಬಂದಿದ್ದಾನೆ. ಸುಮಾರು ಎರಡು ವರ್ಷಗಳ ಅವಧಿಯಲ್ಲಿ ನ ಹನ್ನೊಂದು ನಕಲಿ ಉಂಗುರಗಳನ್ನು ಗಿರವಿಟ್ಟು ಐದು ಲಕ್ಷಕ್ಕೂ ಹೆಚ್ಚು ಹಣಕ್ಕೆ ಪಂಗನಾಮ ಹಾಕಿದ್ದ ಆರೋಪಿ ಮಂಜುನಾಥ್ ಅವರು ಮತ್ತೆ ಅದೇ ಅಂಗಡಿಗೆ ಬಂದಿದ್ದರು. ಈ ವೇಳೆ ಅಂಗಡಿಯ ಮಾಲೀಕ ಪೊಲೀಸರಿಗೆ ಮಾಹಿತಿ ನೀಡಿ ಆರೋಪಿ ಬಗ್ಗೆ ಮಾಹಿತಿ ನೀಡಿದರು. ಈ ವೇಳೆ ಅಲರ್ಟ್ ಆದ ಹುಣಸೂರು ಗ್ರಾಮಾಂತರ ಪೊಲೀಸರು ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೈಸೂರು ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಾದ ವಿಷ್ಣುವರ್ಧನ್ ಹಾಗೂ ಹುಣಸೂರು ಉಪವಿಭಾಗ ಅಧಿಕಾರಿ ಡಿವೈಎಸ್ಪಿ ಗೋಪಾಲಕೃಷ್ಣ ಅವರ ಮೇಲು ಉಸ್ತುವಾರಿಯಲ್ಲಿ ಹುಣಸೂರು ಗ್ರಾಮಾಂತರ ಪೊಲೀಸರಾದ ರಾಣಿ ಹಾಗೂ ಅಧಿನಿರೀಕ್ಷಕರಾದ ಮುನಿಯಪ್ಪ ಎನ್ ಹಾಗೂ ಉಪನಿರೀಕ್ಷಕರಾದ ಶ್ರೀನಿವಾಸ್ ಹಾಗೂ ಸಿಬ್ಬಂದಿಗಳಾದ Mahadev, Ramesh, H C Manjunath, V J Ibrahim Sharif, jeep ಚಾಲಕ ಸುಂದರ್ರಾಜ್ ಅವರು ಕಾರ್ಯಾಚರಣೆ ನಡೆಸಿ ಯಶಸ್ವಿಗೊಳಿಸಿದ್ದಾರೆ. ಇನ್ನು ಆರೋಪಿಯನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.